ಹಾಸನ ಜಿಲ್ಲೆಯಲ್ಲಿ ಇತ್ತೀಚಿನ ದಿನದಲ್ಲಿ ಕಾನೂನು ಸುವ್ಯವಸ್ಥೆ ತೀವ್ರವಾಗಿ ಹಾಳಾದ ಕಾರಣದಿಂದ ಜಿಲ್ಲೆಯಲ್ಲಿ ಅಹಿತಕರ ಘಟನೆಗಳು ಹಾಗೂ ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ಅಟ್ಟಹಾಸ ನಡೆಯುತ್ತಿದೆ. ಸರ್ಕಾರ ಶೀಘ್ರವೇ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಇವರನ್ನು ವರ್ಗಾವಣೆಗೊಳಿಸಬೇಕು ಎಂದು ಮಹಿಳಾ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷೆ ಅನ್ನಪೂರ್ಣಗೌಡ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಜಿಲ್ಲೆಗೆ ಎಸ್ಪಿ ಸುಜಿತಾ ನೇಮಕಗೊಂಡ ದಿನದಿಂದ ಒಂದಲ್ಲ ಒಂದು ಅಹಿತಕರ ಘಟನೆ ನಡೆಯುತ್ತಿದೆ. ಎಸ್ಪಿ ಕಚೇರಿ ಮುಂದೆ ಹತ್ಯೆ ಸೇರಿದಂತೆ ಹತ್ತಾರು ಘಟನೆಗಳು ಸಾಕ್ಷಿಯಾಗಿದೆ. ಇಷ್ಟಾದರೂ ಹಾಸನ ಜಿಲ್ಲೆಯ ಲೋಕಸಭಾ ಸದಸ್ಯರು ಹಾಗೂ ಶಾಸಕರು ಏಕೆ ಮೌನಕ್ಕೆ ಜಾರಿದ್ದಾರೆ ಎಂದ ಅವರು, ಗಣಪತಿ ಹಿಂದೂಗಳ ಭಾವನೆಗಳಲ್ಲಿ ಪ್ರಥಮ ದೈವ. ಇಂತಹ ಗಣೇಶನಿಗೆ ಅವಮಾನ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಪೊಲೀಸ್ ಇಲಾಖೆ ಕೃತ್ಯವನ್ನು ನಡೆಸಿದ ಮಹಿಳೆಯನ್ನು ಬಂಧಿಸಿದ್ದಾರೆ. ಆದರೆ ಏಕಾಏಕಿ ಇಂತಹ ಕೃತ್ಯಕ್ಕೆ ಯಾರು ಕುಮ್ಮಕ್ಕು ನೀಡಿದ್ದಾರೆ? ಮಾನಸಿಕ ಅಸ್ವಸ್ಥೆಯಾದ ಸಂದರ್ಭದಲ್ಲಿ ದೇಗುಲಕ್ಕೆ ಹೋಗಬೇಕು ಎಂಬ ತಿಳುವಳಿಕೆ ಏಕೆ ಮೂಡಿದ ಬಗ್ಗೆ ಪೊಲೀಸರೇ ಉತ್ತರ ನೀಡಬೇಕು. ಇಲ್ಲವಾದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಲಿದೆ. ಕಾನೂನು ಸುವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ತ್ವರಿತ ತನಿಖೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಬೇಲೂರು ಹೇಳಿ ಕೇಳಿ ವಿಶ್ವ ಪಾರಂಪರಿಕ ತಾಣ ಹಾಗೂ ಚನ್ನಕೇಶವನ ಬೀಡು. ಇಲ್ಲಿ ಮೊದಲಿನಿಂದ ಸಾಮರಸ್ಯ ಮತ್ತು ಸೌಹಾರ್ದತೆಯಿಂದ ಕೂಡಿದೆ. ಇಂತಹ ತಾಣದ ಸಾಮರಸ್ಯವನ್ನು ಹಾಳು ಮಾಡುವ ಕಾರಣದಿಂದಲೇ ಕೆಲ ಕಿಡಿಗೇಡಿಗಳು ಕೃತ್ಯದ ಹಿಂದೆ ನಿಂತಿರುವ ಅನುಮಾನ ಕಾಡುತ್ತಿದೆ. ಈಗಾಗಲೇ ಬೇಲೂರಿನ ಶಾಸಕರಾದ ಎಚ್ ಕೆ ಸುರೇಶ್ ಅವರು ಘಟನೆ ನಡೆದ ದಿನದಿಂದ ಸ್ಥಳದಲ್ಲಿದ್ದು ಪರಿಸ್ಥಿತಿ ಹದ್ದು ಮೀರದಂತೆ ಕ್ರಮವಹಿಸಿ ನ್ಯಾಯ ನೀಡಲು ಸಹಕಾರ ನೀಡಿದ್ದಾರೆ. ದುಷ್ಕರ್ಮಿ ನೀಲಮ್ಮನ ಜಾಲದ ಸಂಬಂಧಪಟ್ಟವರು ಸೂಕ್ತ ತನಿಖೆ ನಡೆಸಲಿ ಎಂದರು.
ಆರಾಧ್ಯ ದೇವರು ನಮಗೆ ಶ್ರೀ ವಿದ್ಯಾ ಗಣಪತಿ. ಇವತ್ತು ಇಡೀ ನಮ್ಮ ವಿಶ್ವ ಪರಂಪರೆಗೆ ಹೆಸರಾಗಿರ್ತಕ್ಕಂಥ ಈ ಈ ಜಿಲ್ಲೆನಲ್ಲಿ ಈ ತಾಲೂಕು ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ತಾಲೂಕು ನಮ್ಮ ಏಳು ತಾಲೂಕುಗಳಲ್ಲಿ. ಇವತ್ತು ಇಂಥ ಒಂದು ಕೆಲಸ ಈ ಜಾಗದಲ್ಲಿ ಆಗಿದೆ ಅಂದರೆ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ನಮ್ಮ ಮರಳಿ ಧ್ವನಿ ಸಂಘದಿಂದ. ಇವತ್ತು ನಮ್ಮ ಈ ಒಂದು ಪರಿಸ್ಥಿತಿಗೆ ಕಾರಣ ಯಾರು, ನೇರ ಹೊಣೆ ಯಾರು? ಸರ್ಕಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಅವಳು ಯಾರೇ ಆಗಿರ್ಬೋದು, ನಮಗೀಗ ಮಾನಸಿಕ ಅಸ್ವಸ್ಥೆ ಅಂತ ಹೇಳಿದ್ರು. ಅವಳು ಹಾಸನದಿಂದ ಚಿಕ್ಕಮಗಳೂರು ಅಲ್ಲಿ ಇಲ್ಲಿ ಓಡಾಡ್ತಿದ್ರು. ಐದು ಗಂಟೆಗೆ ಅವಳನ್ನ ಬಂಧಿಸಿದೀವಿ. ಪಾಪ ನಮ್ಮ ಎಮ್ ಎಲ್ ಎರು ಕೂಡ ಹೋರಾಟ ಮಾಡಿದ್ದಾರೆ, ಸುರೇಶ್ ಅಣ್ಣನವರು. ಅವರನ್ನ ನಾನು ಅಭಿನಂದಿಸ್ತೀನಿ. ಹಾಗೇನೆ ಇಂಥ ಒಂದು ವಿಚಾರವನ್ನ ಹೆಚ್ಚು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಇದಕ್ಕೆ ಸರ್ಕಾರ ನೇರ ಹೊಣೆ ಆಗಬೇಕು, ಇವಳನ್ನ ಬಂಧಿಸಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಧ್ವನಿ ಸಂಘಟನೆ ತಾಲೂಕು ಅಧ್ಯಕ್ಷೆ ಲಕ್ಷ್ಮೀ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಸುಧಾ ವಿನೋದ, ಜಿಲ್ಲಾ ಕಾರ್ಯದರ್ಶಿ ಮಂಜುಳಾ ಕುಮಾರ್ ಮತ್ತು ದಾಕ್ಷಾಯಿಣಿ ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.